ದುರ್ಗೇಶ್ ಪೈ, ನಾನು ರಾಜ್ಯ ಸಹ ಸಂಚಾಲಕ, ಬಿಜೆಪಿಯ ಫಲಾನುಭವಿ ಪ್ರಕೋಷ್ಠ. ಇವತ್ತು ಮಲ್ಲೇಶ್ವರಂನ ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿರುವ JND Tata ಆಡಿಟೋರಿಯಂನಲ್ಲಿ ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಇವರ ವತಿಯಿಂದ ಈ ಮಲ್ಲೇಶ್ವರಂನಲ್ಲಿ ಇರುವಂತಹ ನೂರಾರು ಸಾಧಕರಿದ್ದಾರೆ. ಆ ನೂರಾರು ಸಾಧಕರಲ್ಲಿ ಒಂದು 100 ಜನಕ್ಕೆ ಕರೆದು, ಅದರಲ್ಲಿ ಒಂದು 50 ಜನ ಶಿಕ್ಷಕರು, ಸಾಧಾರಣ 50 ಜನ ಶಿಕ್ಷಕರು, ಒಂದು 50 ಜನ ವಿವಿಧ ರಂಗಗಳಲ್ಲಿ ಸಾಧಕರನ್ನು ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ, ನಮ್ಮ ಮಲ್ಲೇಶ್ವರಂನ ಒಂದು ಹೆಗ್ಗಳಿಕೆ, ಹಿರಿಮೆ ಎಲ್ಲರಿಗೂ ಗೊತ್ತಾಗಬೇಕು, ತಿಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಅವರಿಗೊಂದು ಗುರುವಂದನ ಅಂತ ಹೇಳ್ಬಿಟ್ಟು ನಿಜವಾದ ಗುರುಗಳು ಮೂರು ಜನ ಇದ್ದರು. ಅವರ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಪರಮಪೂಜ್ಯ ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಅದೇ ಥರ ನೊಣವಿನಕೆರೆ ಕಾಡಸಿದ್ದೇಶ್ವರ ಮಠದ ಅಜಯ ಸ್ವಾಮೀಜಿಗಳು, ಇವರ ಉಪಸ್ಥಿತಿಯಲ್ಲಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದರು. ಈ ಸನ್ಮಾನ ಮತ್ತು ಗುರುವಂದನೆ ಕಾರ್ಯಕ್ರಮ ಇವತ್ತಾಯಿತು, ಇವತ್ತು ನಡೆದಿದೆ. ಇದು ಚೆನ್ನಾಗಿ ನಡೆದಿದೆ. ಇದು ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ಸನ್ಮಾನ ಮಾಡಿ, ಇವತ್ತೊಂದು ಮಲ್ಲೇಶ್ವರಂನಲ್ಲಿ ಎಲ್ಲ ಥರದ, ಎಲ್ಲ ರಂಗದ, ಎಲ್ಲ ಥರದ ವ್ಯಕ್ತಿಗಳು ಇದ್ದಾರೆ. ಅವರ ಸಾಧನೆಗಳು ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಚಲನಚಿತ್ರ ಇರ್ಬೋದು, ಅಥವಾ ಆಧ್ಯಾತ್ಮ ಇರ್ಬೋದು, ಪ್ರತಿಯೊಂದರಲ್ಲಿ ಇದ್ದಾರಂತ ಇವತ್ತು ಮಲ್ಲೇಶ್ವರಂನ ಜನಕ್ಕೆ ಮಲ್ಲೇಶ್ವರಂನ ಸಾಧಕರನ್ನ ಪರಿಚಯ ಮಾಡಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಒಳ್ಳೆಯ ಪ್ರಯತ್ನ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಾಗಲಿ ಅಂತ ಆಶಿಸ್ತೀನಿ.
ಸರ್, ಅಂದರೆ ಪ್ರತಿ ವರ್ಷ ಮಾಡ್ತೀರಾ ಈ ಕಾರ್ಯಕ್ರಮ?
ಹೌದು, ಮಾಡ್ತೀವಿ.
ಪ್ರತಿ ವರ್ಷವೂ ಮಾಡ್ತಾರೆ, ಇನ್ನು ಮುಂದೆ ಮಾಡ್ತಾರೆ. ಅದಕ್ಕೊಂದು ಲೋಗೋನು MC square ಅಂತ ಅವರೊಂದು ಮಾಡ್ಕೊಂಡಿದ್ದಾರೆ. ಅದರ ಅಡಿನಲ್ಲಿ ವಿವಿಧ NGOಗಳು ಸೇರಿ, ಮಲ್ಲೇಶ್ವರದ NGOಗಳು ಸೇರಿ, ಮಲ್ಲೇಶ್ವರಂನಿಂದಾನೇ ಮಲ್ಲೇಶ್ವರದ ಜನಕ್ಕೋಸ್ಕರ ಮಾಡ್ತಿರೋ ಕಾರ್ಯಕ್ರಮ.
ತಮ್ಮ ಹೆಸರು?
ನನ್ನ ಹೆಸರು ದುರ್ಗೇಶ್ ಪೈ ಅಂತ, ರಾಜ್ಯ ಸಹ ಸಂಚಾಲಕ ಆಗಿದ್ದೀನಿ ಬಿಜೆಪಿಯ ಫಲಾನುಭವಿ ಪ್ರಕೋಷ್ಠದಲ್ಲಿ.